Good morning, welcome to ನನ್ನ ಪ್ರಪಂಚ. ಇವತ್ತು ಬೆಳಿಗ್ಗೆ ತಿಂಡಿಗೆ ನೀರು ದೋಸೆ ಮಾಡ್ತಾಯಿದ್ದೀನಿ. It's a very very easy recipe. Just ಹಿಂದಿನ ದಿನ ರಾತ್ರಿ ಅಕ್ಕಿ ನೆನೆ ಹಾಕಿದ್ರೆ ಸಾಕು. ಬೆಳಿಗ್ಗೆ ಎದ್ದನ್ನು ಅದನ್ನು ರುಬ್ಬಿ ಜಸ್ಟ್ ತವಾ ಮೇಲೆ ಹಾಕಿಬಿಡೋದು ಅಷ್ಟೇ. ಸೊ ಇದು ಅಕ್ಕಿ ನೆನೆಸಿಟ್ಟಿದ್ದೀನಿ ನಾನು. ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಬಬೇಕು ನಾವು, ವೆರಿ ಫೈನ್ ಬ್ಯಾಟರ್.
ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ತಗೊಳ್ಳಿ. ಆ್ಯಂಡ್ then ಕಾವಲಿ ಆರ್ ಹಂಚು, ನಾವು ಕಾವಲಿ ಅಂತ ಹೇಳ್ತೀವಿ, ಅದಕ್ಕೆ ಸ್ವಲ್ಪ ಸವರಿದ್ರೆ ಸಾಕು. ಆಮೇಲೆ ಹೇಗೆ ಯೂಶ್ವಲಿ ದೋಸೆ ಹಾಕ್ತಿರಲ್ಲ, ಜಸ್ಟ್ ಲೈಕ್ that, but ತುಂಬ ದಪ್ಪ ಹಾಕಬಾರ್ದು ಅಷ್ಟೇ. ಯೂಶ್ವಲಿ ಇದ್ರ ಜೊತೆ ಕೆಂಪು ಕಾಯಿ ಚಟ್ನಿ ಮಾಡ್ತೀನಿ. ಇದ್ರ ಜೊತೆ ತುಂಬ ಚೆನ್ನಾಗಿರ್ತದೆ ಅದು ಕೆಂಪು ಕಾಯಿ ಚಟ್ನಿ. ಇಲ್ಲಾಂದರೆ ಮಕ್ಕಳು they will eat with sugar and ghee. ಸಕ್ಕರೆ ಮತ್ತು ತುಪ್ಪ ಹಾಕಿದ್ರೂ ತುಂಬ ಚೆನ್ನಾಗಾಗತ್ತೆ ಇದು ಟೇಸ್ಟ್. ಬ್ಯಾಟರ್ ಹಾಕಿದ ನಂತರ you can close it with any lid, but ಇಲ್ಲಾಂದ್ರೂ ಹಾಗೆ ಬಿಟ್ರೂ it's fine. But gas medium ಫ್ಲೇಮಲ್ಲಿರಲಿ, ಟೂ ಹೈನೂ ಬೇಡ, ಟೂ ಲೋನೂ ಬೇಡ. ಸೊ ಇವಾಗ ರೆಡಿಯಾಗಿದೆ ನೀರು ದೋಸೆ. ನೋಡಿ, ಆರಾಮ್ಸೆ ಬರ್ತದೆ ಇದು. That's it. In the mean time ನಾನು ಅವ್ರಿಗೆ ಟಿಫಿನ್ಗೂ ಪ್ರಿಪೇರ್ ಮಾಡಬೇಕು. ಯೂಶ್ವಲಿ ನನ್ನ ಮಕ್ಕಳು ಚಪಾತಿನೇ ತಗೊಂಡು ಹೋಗ್ತಾರೆ, say 3 days a week. So ಇವತ್ತು ಚಪಾತಿ ಮತ್ತು ಪನ್ನೀರ್ ಮಾಡ್ತಾಯಿದ್ದೀನಿ. And this is a very easy easy recipe. ಇದು ತುಂಬಾ ಬೇಗ ಆಗ್ತದೆ, ಜಸ್ಟ್ 5 ಮಿನಿಟ್ಸ್ ಅಷ್ಟೇ. And even taste is also very very nice. It's really yum. ಮಕ್ಕಳಿಗಂತೂ ತುಂಬ ಇಷ್ಟ ಈ ಥರ ಪನ್ನೀರ್ ಮಾಡಿದ್ರೆ. ಸೊ Some ರಫ್ಲಿ ಚಾಪ್ಡ್ ಅನಿಯನ್ಸ್ ಮತ್ತು ಒಂದು ಗ್ರೀನ್ ಚಿಲ್ಲಿ ಮಾತ್ರ ತಗೊಂಡಿದ್ದೀನಿ, ಯಾಕಂದರೆ ಅವ್ರಿಗೆ ಜಾಸ್ತಿ ಖಾರ ಇಷ್ಟ ಆಗೋದಿಲ್ಲ. ನೋ ಟೊಮೆಟೋಸ್, ಟೊಮೆಟೋಸ್ ಏನೂ ಹಾಕಲಿಲ್ಲ ನಾನು. ಇದನ್ನು ಜಸ್ಟ್ ಫ್ರೈ ಮಾಡಿದ್ರೆ ಸಾಕು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಗರಂ ಮಸಾಲ ಮತ್ತು ಉಪ್ಪು ಆ್ಯಂಡ್ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡಬೇಕು ನಾವು. ಮತ್ತು ರೆಡ್ ಚಿಲ್ಲಿ ಪೌಡರು ಆ್ಯಡ್ ಮಾಡಬೇಕು ಸ್ವಲ್ಪ. ಮತ್ತು ಜಸ್ಟ್ ಫ್ರೈ ಆಗಲಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ you can just add paneer pieces, cubes for this. Yes, ಅದು ಈ ಥರ ಕಾಣಿಸುತ್ತೆ. ಆ್ಯಂಡ್ then ಇದು ಸ್ವಲ್ಪ ಕುಕ್ ಆದ ನಂತರ ಒಂದು ಹಾಫ್ ಗ್ಲಾಸ್ ಆಫ್ ಮಿಲ್ಕ್ ಹಾಕಿ, ಆಮೇಲೆ ಕಸೂರಿ ಮೇಥಿ. That's it. ಇದು ತುಂಬ ಚೆನ್ನಾಗಿದೆ. ಈವನ್ ಮಕ್ಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ ಇಷ್ಟ ಆಗ್ತದೆ. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. So they love this. So ಚಪಾತಿನೂ ready, paneer ready, ಮಕ್ಕಳು ಸ್ಕೂಲ್ಗೂ ರೆಡಿ. ಸೊ ಮತ್ತೆ ಸಿಗೋಣ. See you all.